ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಮೇಷರಾಶಿಯವರ 10 ಗುಪ್ತ ರಹಸ್ಯಗಳೇನು ಅಂಥೇಳಿ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಮೇಷರಾಶಿಯವರಿಗೆ ಆಂತರಿಕ ವ್ಯಕ್ತಿತ್ವದಲ್ಲಿ ಹೊರಗೆ ಕಾಣಿಸದೇ ಇರತಕ್ಕಂಥ ಕೆಲವು ವಿಶೇಷ ಗುಣಗಳು ಇದೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಕೂಡ ಮೇಷರಾಶಿಯವರಿಗೆ ಆಂತರಿಕ ವ್ಯಕ್ತಿತ್ವದಲ್ಲಿ ಕೆಲವು ರೀತಿಯ ಗುಪ್ತ ಸ್ವಭಾವಗಳನ್ನು ಅವರು ಹೊಂದಿದ್ದಾರೆ. ಆ 10 ಗುಪ್ತ ರಹಸ್ಯಗಳೇನು ಎಂಬುದನ್ನು ನಾವು ನೋಡ್ತಾ ಹೋದರೆ, ಮೊದಲನೇದಾಗಿ ಮೇಷರಾಶಿಯವರು ಹೊರಗಡೆ ಗಟ್ಟಿಯಾಗಿ ಕಾಣಿಸಿಕೊಂಡರೂ ಸಹ ತಮ್ಮ ಆಂತರಿಕ ಮನಸ್ಸಿನ ಒಳಗೆ ತುಂಬ ನಾಜೂಕಾಗಿ ಇರ್ತಕ್ಕಂಥವರು. ಮೇಷರಾಶಿಯವರು ನೋಡೋದಕ್ಕೆ ಧೈರ್ಯಶಾಲಿಯಾಗಿ, ಉಗ್ರರ ಹಾಗೆ, ಆತ್ಮವಿಶ್ವಾಸಿಗಳಾಗಿ ಕಂಡರೂ ಸಹ ಅವರು ಒಳಗೆ ಸಹಾನುಭೂತಿ ಮತ್ತು ನಿಜವಾದ ಕಾಳಜಿಯನ್ನು ತೋರಿಸ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಎರಡನೇದಾಗಿ, ಸೋಲನ್ನು ಯಾರಿಗೂ ಕೂಡ ತೋರಿಸೋದಿಲ್ಲ. ಮೇಷರಾಶಿಯವರು ಅವರು ಸೋತಾಗ ಹೊರಗೆ ಏನೂ ಆಗದಂತೆ ನಗ್ತಾ ಇರ್ತಾರೆ. ಆದರೆ ಒಳಗೆ ಅದು ಅವರಿಗೆ ತುಂಬಾನೇ ಹಾಳು ಮಾಡ್ತಾ ಇರ್ತದೆ, ಅವರ ಮನಸ್ಸನ್ನು ಸದಾ ಕೆಡಿಸ್ತಾ ಇರ್ತದೆ. ನಾನು ಸೋತೆ ಎನ್ನುವಂಥ ಭಾವನೆ ಯಾವಾಗಲೂ ಕೂಡ ಅವರ ಮನಸ್ಸನ್ನು ಹಾಳು ಮಾಡುವಂಥ ಕೆಲಸ ಆಗ್ತಾ ಇರ್ತದೆ. ಇನ್ನು ಮೂರನೇದಾಗಿ ಅತಿಯಾದ ನಿಷ್ಠೆ ಅಂತಲೇ ಹೇಳ್ಬೋದು. ಮೇಷರಾಶಿಯವರಿಗೆ ಈ ಒಂದು ಅತಿಯಾದ ನಿಷ್ಠೆಯಿಂದಾಗಿ ಪ್ರೀತಿ ಪಾತ್ರರನ್ನು ಅತಿಯಾದ ಮಟ್ಟಿಗೆ ರಕ್ಷಿಸಿಕೊಳ್ತಾರೆ. ಆದರೆ ಅದನ್ನು ಮಾತಿನ ಮೂಲಕವಾಗಿ ಹೇಳೋದಕ್ಕೆ ಹಿಂಜರಿತಾರೆ. ಆದರೆ ಅತಿಯಾದ ಪ್ರೀತಿಯನ್ನು, ನಿಷ್ಠೆಯನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಂದರೆ ಅದು ಮೇಷರಾಶಿಯವರೇ. ಇನ್ನು ನಾಲ್ಕನೇದಾಗಿ ಕೋಪ ಬೇಗ ಬರ್ತಕ್ಕಂಥದ್ದು, ಹಾಗೆ ಮರೆವು ಕೂಡ ಇವರಿಗೆ ಜಾಸ್ತಿ ಇರುವಂಥದ್ದು. ಕೋಪದ ವಿಚಾರದಲ್ಲಿ ಮೇಷರಾಶಿಯವರಿಗೆ ಆದಷ್ಟು ಬೇಗ ಕೋಪ ಬರ್ತಕ್ಕಂಥದ್ದು. ಹೇಗೆ ಎಷ್ಟು ಬೇಗ ಕೋಪ ಬರುತ್ತೋ ಹಾಗೆ ಅದೇ ವೇಗದಲ್ಲಿ ಕ್ಷಮೆಯನ್ನು ನೀಡುವಂತಹ ಒಂದು ಸ್ವಭಾವ ಕೂಡ ಮೇಷರಾಶಿಯವರಿಗೆ ಮಾತ್ರ ಇರುವಂಥದ್ದು. ಹಾಗಾಗಿ ಈ ಒಂದು ಬೇಗ ಕ್ಷಮಿಸುವಂಥ ಗುಣ ಅವರ ಒಂದು ದೊಡ್ಡ ಶಕ್ತಿ ಅಂತಾನೆ ಹೇಳ್ಬೋದು. ಐದನೇದಾಗಿ ಸ್ವತಂತ್ರ ಪ್ರಿಯರಂತಾನೆ ಹೇಳ್ಬೋದು. ಮೇಷರಾಶಿಯವರು ಹೆಚ್ಚಾಗಿ ನನಗೆ ಯಾರೂ ಬೇಕಾಗಿಲ್ಲ, ನಾನೊಬ್ಬನೇ ಜೀವಿಸಬಲ್ಲೆ ಎನ್ನುವಂಥ ಧೈರ್ಯಶಾಲಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು. ಆದರೆ ಒಳಗೆ ತಮ್ಮನ್ನು ನಿಜವಾಗಿ ಅರ್ಥ ಮಾಡಿಕೊಳ್ಳೋ ಒಬ್ಬರನ್ನು ಹುಡುಕ್ತಾ ಇರ್ತಾರೆ. ನನಗೆ ಯಾರೂ ಬೇಡ ಅಂದರೂ ಸಹ ಯಾರಾದರೂ ಒಬ್ಬ ಸಹಪಾಠಿ ಬೇಕು ಅನ್ನುವಂಥ ಮನಸ್ಸು ಅವರಿಗೆ ಸದಾ ಹೇಳ್ತಾ ಇರ್ತದೆ. ಇನ್ನು ಆರನೇದಾಗಿ ಅತಿಯಾಗಿರ್ತಕ್ಕಂತಹ ಇಂಟ್ಯೂಷನ್ ಅಂತ ಹೇಳ್ತಾರೆ. ಅಂದರೆ ಒಂದು ಫೀಲಿಂಗು ಯಾವತ್ತೂ ಕೂಡ ತಪ್ಪಾಗೋದಿಲ್ಲ. ಇವತ್ತು ಏನೇ ಅಂದುಕೊಂಡ್ರೂ ಕೂಡ ಮನಸ್ಸಲ್ಲಿ ಮೇಷರಾಶಿಯವರು ಹೆಚ್ಚಾಗುವಂಥದ್ದು ಅವರು ಅಂದುಕೊಂಡಂತೆ ನಡೆಯುವಂಥದ್ದು. ಒಂದು ವೇಳೆ ಅದು ಮಿಸ್ ಆಗುವಂಥದ್ದು, ಅಂದುಕೊಂಡಂಥ ವಿಚಾರಗಳು ತಪ್ಪಾಗಿ ಆಗುವಂಥ ಸಾಧ್ಯತೆ ಕಡಿಮೆ ಇರುತ್ತೆ. ಅವರು ಏನು ಅಂದ್ಕೊಳ್ತಾರೋ ಅದೇ ನಡೆಯುವಂಥ ಸಾಧ್ಯತೆ ಹೆಚ್ಚು ಮೇಷರಾಶಿಯವರಿಗೆ ಇರ್ತಕ್ಕಂಥ ಒಂದು ಗುಪ್ತ ರಹಸ್ಯ ಅಂತಲೇ ಹೇಳ್ಬೋದು. ಹಾಗೆ ಅವರು ಯಾರು ನಿಜ ಅಥವಾ ಯಾರು ನಕಲಿ ಎಂದು ಹೇಳಿ ಬೇಗ ಕಂಡುಹಿಡಿತಕ್ಕಂಥ ವ್ಯಕ್ತಿಗಳು ಯಾರು ಅಂತ ಹೇಳಿದ್ರೆ ಅದು ಮೇಷರಾಶಿಯವರಿಗೆ. ಈ ರೀತಿಯ ಒಂದು ಸ್ವಭಾವ ಇಟ್ಕೊಂಡಿರ್ತಕ್ಕಂಥವ್ರು. ಇನ್ನು ಏಳನೇದಾಗಿ ತಮ್ಮ ಗುರಿಗಳ ಬಗ್ಗೆ ಸ್ವಲ್ಪ ಮೌನದ ಭಯ ಇರ್ತಕ್ಕಂಥದ್ದು. ಹೊರಗೆ ಗರ್ವದಿಂದ ಮಾತನಾಡ್ತಾ ಇದ್ರೂ ಸಹ ಅವರೊಳಗೆ ನಾನು ಇದನ್ನು ಮಾಡ್ಬೋದಾ, ನನ್ನ ಹತ್ರ ಆಗುತ್ತಾ ಅನ್ನುವಂಥ ಒಂದಿಷ್ಟು ಪ್ರಶ್ನೆ ಯಾವಾಗಲೂ ಕೂಡ ಮನಸ್ಸಲ್ಲಿ ಕಾಡ್ತಾ ಇರ್ತದೆ. ಅವರಿಗೆ ತಮ್ಮ ಮನಸ್ಸಲ್ಲಿ ಆ ಕೆಲಸದ ಬಗ್ಗೆ ಅನುಮಾನ ಖಂಡಿತವಾಗಿಯೂ ಇರ್ತದೆ, ಆದರೆ ಹೊರಗಡೆ ತೋರಿಸಿಕೊಳ್ಳೋದಿಲ್ಲ. ಇನ್ನು ಎಂಟನೇದಾಗಿ ಗುಪ್ತವಾಗಿ ಸ್ಪರ್ಧಾತ್ಮಕರು ಅಂತಲೇ ಹೇಳ್ಬೋದು.
ಅವರು ಯಾರನ್ನೇ ನೋಡಿದ್ರೂ ಸಹ ಬಾಯಲ್ಲಿ ಹೇಳೋದಿಲ್ಲ, ಅವರ ಮನಸ್ಸಲ್ಲಿ ಅಂದ್ಕೊಳ್ತಿರ್ತಾರೆ, ನಾನು ಅವರಿಗಿಂತ ಉತ್ತಮ ಆಗಬೇಕು ಅಂತ. ಎಷ್ಟೋ ಸಲ ಅವರಿಗಿಂತಲೂ ನಾನು ಉತ್ತಮ ಆಗಬೇಕು ಅನ್ನುವಂಥದ್ದು ಅಂದ್ಕೊಳ್ಳುವಂಥ ಸನ್ನಿವೇಶ ಕೂಡ ಇದೆ. ಹಾಗಾಗಿ ಗುಪ್ತ ಆಕಾಂಕ್ಷೆಗಳನ್ನು ಹೊಂದಿರತಕ್ಕಂಥವ್ರು, ನಾನು ಇನ್ನೂ ಸಾಕಾಗ್ತಾ ಇಲ್ಲ, ನಾನು ಇನ್ನೂ ಕೂಡ ಉತ್ತಮ ಆಗಬೇಕು ಅನ್ನುವಂಥದ್ದು ಅವರ ಮನಸ್ಸಲ್ಲಿ ಇರುವಂಥದ್ದು. ಹಾಗಾಗಿ ಗುಪ್ತ ಸ್ಪರ್ಧಾತ್ಮಕರು ಅಂತಲೇ ಹೇಳ್ಬೋದು. ಒಂಬತ್ತನೇದಾಗಿ ಸಂಬಂಧದಲ್ಲಿ ಮಕ್ಕಳಂತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಅತೀ ವೇಗವಾಗಿ ಕೋಪ ಮಾಡ್ಕೊಳ್ತಕ್ಕಂಥವ್ರು, ಅತೀ ವೇಗವಾಗಿ ಪ್ರೀತಿಯನ್ನು ತೋರಿಸ್ತಕ್ಕಂಥವ್ರು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕೋಪ ಬಂದಾಗ ಅದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ನೇರವಾಗಿ ಫಿಲ್ಟರ್ ಇಲ್ಲದೆ ಕೋಪವನ್ನು ತೋರಿಸ್ತಾರೆ. ಹಾಗೆ ಪ್ರೀತಿ ವಿಚಾರ ಅಂತ ಬಂದಾಗಲೂ ಸಹ ಗಾಢವಾಗಿರ್ತಕ್ಕಂಥ ಪ್ರೀತಿ, ಅದರಲ್ಲಿ ಯಾವುದೇ ರೀತಿ ಕಲ್ಮಶವಾದ ಪ್ರೀತಿ ತೋರಿಸೋದಿಲ್ಲ. ಅವರು ಪ್ರೀತಿ ತೋರಿಸಿದ್ರೆ ಅದು ಕಲ್ಮಶವಾದಂಥ ಶುದ್ಧವಾದ ಪ್ರೀತಿಯನ್ನ ಮೇಷರಾಶಿಯವರು ಮತ್ತೊಬ್ಬರಿಗೆ ತೋರಿಸ್ತಾರೆ. ಇನ್ನು ಹತ್ತನೇದಾಗಿ ಲೀಡರ್ಶಿಪ್. ಹೌದು, ಮೇಷರಾಶಿಯವರ DNAಯಲ್ಲೇ ಲೀಡರ್ಶಿಪ್ ಅನ್ನುವಂಥ ಒಂದು ಸ್ವಭಾವ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಅವರು ನಾಯಕತ್ವದ ಒಂದು ಗುಣ ಅನ್ನುವಂಥದ್ದು ಮೇಷರಾಶಿಯವರಿಗೆ ಬಂದಿರತಕ್ಕಂಥದ್ದು. ಹೊರಗೆ ತೋರಿಸದೇ ಇದ್ರೂ ಸಹ ಅವರು ತಮ್ಮ ನಾಯಕತ್ವದ ಒಂದು ಹಿಡಿತವನ್ನು ತಮ್ಮ ಮನಸ್ಸಲ್ಲೇ ಯಾವಾಗಲೂ ಇಟ್ಕೊಂಡಿರ್ತಾರೆ. ಈ ನಾಯಕತ್ವದ ಗುಣ ತುಂಬಾನೇ ಇರ್ತಕ್ಕಂಥದ್ದು ಮೇಷರಾಶಿಯವರಲ್ಲಿ. ಒಟ್ಟಾರೆಯಾಗಿ ಸ್ನೇಹಿತರೆ, ಇವೆಲ್ಲ ಮೇಷರಾಶಿಯವರ ಗುಪ್ತ ರಹಸ್ಯಗಳಂತಾನೆ ಹೇಳ್ಬೋದು. ಸ್ನೇಹಿತರೆ, ನಿಮ್ಮದು ಕೂಡ ಮೇಷರಾಶಿಯಾಗಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.